ನಮ್ಮ ಗೌಡು ಇಲ್ಲಿ ಎಲ್ಲಿ ಇತ್ತಾಗ ನೋಡ್ರಿ ಮನಿ ಐತಿ, ಇತ್ತಾಗ ನೋಡ್ರಿ ಗೊಂಜಾಳ ಹೊಲ ಐತಿ, ಇಲ್ಲಿ ನೋಡ್ರಿ ಶೆಡ್ ಐತಿ. ಇದಕ್ಕೇನ್ ಮ್ಯಾಲ ಟಪ್ಪಿಗೆನ ಇಲ್ಲಿ ಹಾರಿಸೇ ಬಿಟ್ಟಾನ ಎಲ್ಲಾ ನನ್ನುವ ಅಂತ ಹೇಳ್ಯಾನ. ಏನ್ ಈ ಗೊಂಜಾಳ ಹೊಲಕ್ ಹೋಗ್ಲ್ಯೋ, ಏನ್ ಈ ಸಿಮೆಂಟಿನ ಶೆಡ್ಡಿಗೆ ಹೋಗ್ಲ್ಯೋ, ಏನ್ ಆ ಮನಿಗ್ ಹೋಗ್ಲ್ಯೋ, ಎಲ್ಲಿ ಹೋಗ್ಲಿ ಅನ್ನೋದ ಲೆಕ್ಕ ಗೊತ್ತಾಗಲ್ತಲ್ಲ. ನೋಡಿದ್ರ ಇಲ್ಲೇ ಐತಿ ಆ ಗೌಡಂದು ಮನಿಗ್ ಹೋದ್ರ ಅವ್ನ ಹೆಂಡತಿ ಗಿಂತಿ ಕೈಯಾಗ ಸಿಕ್ಕಿಕ್ರಿ ಏನ್ ಗತಿ. ನಾನು ಬ್ಯಾಡ ಕಳೇಕ ಬಾ ಅಂತ ಹೇಳ್ಯಾನ ನನ್. ಕಳೇಕ ಬಾ ಅಂತ ಹೇಳಿ ಚಂದ ರೆಡಿಯಾಗಿ ಬಾ, ಅತ್ತಾಗ ಹೊಳರ ಹೋಗಿ ಕುಂದ್ರ, ಮನಿ ಕಡೆ ಬ್ಯಾಡ ಅಂತ ಹೇಳ್ಯಾನ. ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ ಅನ್ನೋದ ನನಗ್ ಲೆಕ್ಕ ಹರಿವಲ್ತಲ್ಲ. ನನ್ ಮಕ್ಕಳರ ಎರಡು ಎಲ್ಲಿ ಹೊಕ್ಕಿ ಎಲ್ಲಿ ಹೊಕ್ಕಿ ಅವ್ವ ನೀ ಅಂತ ಹೇಳಿ ತಲಿ ತಿಂತಾವ್. ಒಂದ್ ಆರ್ ಮೊಳದ್ದು ಒಂದ್ ಮೂರ್ ಮೊಳದ್ ಹಡದ್ ಕುಂತೇನ ಅವ್ನ ಜೋಡ್ ಮಾಡಿ ಇಟ್ಟು ಹೋಗ್ಯಾನಲ್ಲ ಅವ್ನ ನನ್ ಗಂಡ. ಅವಂದ್ ಯಾಕ್ ಬೇಕ್ ಬಿಡಿ ಬರೂರ್ ಬಿಸ್ಲಾಗ. ಈ ಗೌಡಗ್ ಏನ್ ಮಾಡ್ಲಿ, ಹೆಂಗ್ ಮಾಡಿ ಕರೀಲಿ? ನನ್ ಫೋನ್ಯಾಗರ ರೊಕ್ಕ ಇಲ್ಲ, ಈಗ ಫೋನ್ ಹಚ್ತಾನೋ ಏನ್ ಮಾಡ್ತಾನೋ ನೋಡ್ಕೊಂತ ಕುಂತ್ರ ತಡಿ ಒಂದಿಟ್. ಇನ್ನ ಬರಾಕ್ ತಯಾರಿಲ್ಲ ಲೇವ್ವ. ಇತ್ತಾಗ ನೋಡ್ರಿ ಇಷ್ಟು ದೂರ ಆದೈತಿ, ಅತ್ತಾಗ ನೋಡ್ರಿ ಅಷ್ಟು ದೂರ ಆತೈತಿ. ಇಲ್ಲಿ ನೋಡ್ರಿ ಗೊಂಜಾಳ ಐತಿ, ಇಲ್ಲಿ ನೋಡ್ರಿ ಶೆಡ್ ಐತಿ. ನನಗರ ಹೆದರಿಕೆ ಬರಾತೈತಿ, ಏನ್ ಮಾಡ್ಲಿ ನಾನೀಗ? ಹೇ ಫೋನ ಹಚ್ತೀನಿ ತಡಿ. ನನ್ ಗೌಂಡ ಪ್ರೀತಿ ಗೌಡ ಕೈ ಕೊಡೋದಿಲ್ಲ ಅವ್ ನನಗ್ ಬಾ ಅಂತ ಹೇಳಿ ಕ್ಯಾಸ. ಹಲೋ, ಏ ಎಲ್ಲದಿರಿ ಗೌಡ್ರ? ಹಾ ಬಂದೇನ್ರಿ ನಾನು. ಈಗ ಗೊಂಜಾಳ ಹೊಲ ಐತಲ್ರಿ ಇಲ್ಲೇ ಹಿಂದೆ ಟಪಿಗೆ ಹರಿಸಿ ಶೆಡ್ ಐತಲ್ರಿ ನಿಮ್ದು, ಇಲ್ಲೇ ಅದೇನ್ರಿ? ಹಾ ರೀ. ಹಾ ಆತ್ ತಗೋರಿ, ಬರ್ರಿ ಬರ್ರಿ ಕುಂತೇನ್ ಬರ್ರಿ. ಲಗುಟ್ನ ಅತ್ತಾಗ ಇತ್ತಾಗ ಮಂದಿ ನೋಡಾಕತ್ತಾರ ಮತ್ ನಮ್ನ. ಲಘು ಬರ್ರಿಪ್ಪ. ಹಾ ರೀ ಬರ್ತಾನಂತ. ಬಂಗಾರ ಶಾನೆ ಭಾಳ ಅದಾನ ನಾವು ಗೌಡ್. ನನ್ನ ಗಂಡನ್ ಬಿಟ್ರೆ ಇವನ್ ಮೇಲೆ ಭಾಳ ಜೀವ ಅದಣ್ಣ. ಬರ್ಲಿ ಬರ್ಲಿ.
ಅಲ್ಲ, ಈಕ ಏನೈತಿ ನಮ್ಮ ಮನಿ ಅಂತಲೇನೋ ಬಂದು ನಿಂತಾಳು. ನಾನು ಹೆಂಡ್ತಿ ಮ್ಯಾಲ ಅದು ಟೆರ್ಕೇಸ್ ಮ್ಯಾಲ ಬಂದು ನಿಂತು ನೋಡ್ರ ಈಕ ಯಾರಂತ ಕೇಳಿದ್ರೆ ಏನು ಹೇಳೋದಕ್ಕೀಗ? ಈಕಿ ಇಲ್ಲೇ ಬಂದಾಳು. ಅದು ಫೋನ್ ಹಚ್ಚಿ ಈ ಕಡೆ ಯಾರ ಮುಂದಾರ ಹೋಗ್ಬಾರ್ದ. ಅಲ್ಲಿ ಮುಂದೆ ಹೋಗಿದ್ರೆ ನಮ್ಗೆ ಗಟ್ಟಿದಿತ್ತು. ಆಕಿ ಮನಿ ಬಾಗಲ್ದಾಗ ಇಲ್ಲೇ ಬಂದು ಇಲ್ಲೇ ಕುಂತಾಳು. ಏನು ಇಲ್ಲೇ ಕುಂತಾಳಪ್ಪ, ಆಕಿನ ಕರ್ಕೊಂಡು ಮುಂದೆ ಹೊಕ್ಕೇನು. ಮತ್ತೆ ಆಕಿ ನೋಡ್ಗಿದ್ಯಾಳ ನನ್ನ ಹೆಂಡತಿ. ಎಷ್ಟೊತ್ತಿಗೆ ಬಾ ಅಂತ ಬರ್ತಾಳೋ, ಎಷ್ಟೊತ್ತಿಗೆ ಇಲ್ಲೋ, ಲಗುನ ಬಾ ಅಂದೇನು ನೋಡ. ಏನಿದೆ ಎಷ್ಟೊತ್ತಿಗೆ ಇಲ್ಲೇ ನಮ್ಮ ಮನಿ ಬಾಗಿಲ್ಕನ ಬಂದಿಯಾಳ.
ನಿಮ್ ಮನಿ ಬಾಗ್ಲಕ್ಕ ಬಂದೇನಿ, ಇಲ್ಲಿ ಬ್ಯಾಡ ಅಲ್ಲಿ ಬಾ, ಎಲ್ಲಾರು ನಮ್ಮನ್ನ ನೋಡಕತ್ತಾರ, ಇಲ್ಲೇ ನಮ್ಮನ್ನ ನೋಡಕತ್ತಾರ.
ಇಲ್ಲಿ ನಿಂದ್ರ ಈಗ ಈಗ ಅಲ್ಲ, ಈ ಕಡೆ ಬಂದ್ರು ಕಾಣ್ತಾಳ ಅಲ್ಲಿ ಟಿರ್ಕೇಸ್ ಮ್ಯಾಲ ನೋಡಲಿತ್ತ ಅಲ್ಲಿ ಅಲ್ಲಿ
ಈ ಕಡೆ ಬಾ, ನೀನ್ ಹೇಳ್ತೇನೆ ನಾನು. ಎಲ್ಲಿ ಇಲ್ಲಿ ಬಾ, ಇಲ್ಲಿ ಒಂದ್ ಇಟ್ಟ ಕೆಲಸ ಐತಿ, ಬಾ ಇಲ್ಲಿ ಮಾತಾಡ್ ಬಾ.
ಹ್ಮ್ ಹಂಗಲ್ಲ, ಅಲ್ಲ ನೀನು ಕರ್ದೇನ್ ಬಿಡು ಉದ್ದೇಶ.
ನೀ ಎದಕ್ ಕರ್ದಿದ್ರಿ ಹೇಳ್ರಿ, ಪಟ್ನ ಹೇಳ್ರಿ, ಎದಕ್ ಕರ್ದಿದ್ರಿ? ಅಲ್ರಿ ಕರ್ದ್ರ ಒಂದಿಟ್ ಫೋನ್ ಹಚ್ಚಿ ಮಾತಾಡಕರ ಎಷ್ಟ್ ಇದನ್ನ ಆಗೈತಿ ನೀನು.
ಹಿಂಗ ಟಿವಿ ಬೇಡ, ಟಿವಿದು ಪವಿದು ಈಗ ಬ್ಯಾಡಿಗ ಅಲ್ಲಿ ಟಿವಿ ಅಂತ ಅಲ್ಲಿ ಟ್ಯೂನು ಪವಿನು ಎಲ್ಲ ಮಾಡಕ್ ಬರ್ತೈತಲ್ಲಿ.
ಹಾ ಏನ್ ಚಂದಾಗಿಲ್ ಬಿಡ್ರಿ ಗೌಡ್ರ.
ಈಗ ಚಂದಾಗೇನಲ್ಲ, ಇನ್ ಟಿರ್ಕೇಸ್ ಮೇಲೆ ಬಂದು ನಾನು ನೀಟ್ ನೋಡಿಲ್ಲ ಅಂದ್ರೆ ಮ್ಯಾಗ
ಹೆಂಡತಿ ಮ್ಯಾಲ ಅಷ್ಟ ಇದನ್ನ ಇದ್ದಾವ ನನಗ್ಯಾಕ ಬಾ ಅಂತ ಹೇಳ್ಬೇಕ?
ನಿನಗೆ ಯಾಕೆ ಬಾ ಅನ್ಬೇಕಂತ ಹೇಳ್ಬೇಕಾಗಿತ್ತು.
ಹಾ
ಅದಕ್ಕೆ ಬಾ ಅಂತ ಹೇಳೇನ್ ಬಿಡ. ಈಗ ಏನಾತ ಈಗ ಇಲ್ಲಿ ಒಂದಾಳಲ್ಲ ಇಲ್ಲಿ ಐತಿ ಹತ್ತೈತ ಮಂದಿ ಭಾಳ ಇಲ್ಲಿ ಅಡ್ಡಾಡ್ತಾರ ಇಲ್ಲಿ.
ಹಾ
ಈಗ
ಮತ್ ನಮ್ದು ಒಂದಿಟ್ ಪರಿಸ್ಥಿತಿ ಕೆಟ್ಟ ಐತಿ, ಒಂದಿಟ್ ರೊಕ್ಕ ಇಕ್ಕಾರಿ.
ಏನ್ ರೊಕ್ಕಕ್ಕೆ ಅಷ್ಟಕ್ಕನ ಬರ್ತೀನ? ಯಾವಾಗ ನೋಡಿದ್ರು ಬರೀ ರೊಕ್ಕ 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 ಅಂತೀಯಲ್ಲ. ಎಲ್ಲಾರ ಏನ್ ಗಿಡ ಅದು ಹಾಕೇನಂತಿದೀನಿ ಆಗಲೇ ಯಾರು ಸೇರಿ ಬೀಳಾಕವ ಆತ
ಮತ್ ನಿನಗ ಅದಕ್ಕೆ ಅಷ್ಟಕ್ಕನ ಬರ್ಬೇಕ ನಿನಗ?
ಕಷ್ಟ ಬರ್ಬೇಕು ನಿನಗ.
ನನ್ನ ರೊಕ್ಕ ಕೊಡ್ತೇನೆ ಇಲ್ಲ ಅನ್ನಕತ್ತಿಲ್ಲ.
ಹ್ಮ್
ಅವಾಗ ಹಂಗ ಮಾಡಿ ಕಾಸ ಮಾವಿನ ತೋಟದಾಗ ಬರ್ತಿದ್ದೆ.
ಒಂದ್ ಮಾವಿನ ತಾಟ್ನ್ಯಾಗ ನನ್ ಮಗ ಬಂದು ದೊಡ್ಡ ಮಗ ತಂದ್ ಹಿಡಿದ್ನಲ್ಲ, ಅದಕ್ಕ ಅವತ್ಲಿಂದ ಎಲ್ಲಿ ಹೊರಗ್ ಹೋಗಾಕ ಕೊಟ್ಟಿರ್ಕಿಲ್ಲ ನನಗ, ಫೋನು ಕೊಟ್ಟಿರ್ಕಿಲ್ಲ ನನ್ ಕೈಯಾಗ.
ಈಗ ಹಾಂ ಹಾಂ ಹಾಂ
ಈಗ ಒಂದಿಟ್ ಫೋನ್ ಕೊಟ್ಟಾನು, ಆಮೇಲೆ ಮಾತಾಡೋಣಂತ.
ಹ್ಞೂ
ಗಾಡಿ ಪಾಡಿ ಏನ್ರಿಪ್ಪ ಜಗ್ಗಿ ಗಾಡಿ ಬರ್ತಾವ್ ಬಿಡ್ರಿ ಇಲ್ಲಿ ನಿಮ್ ಮನಿ ಕಡೆ. ನಾವ್ ಸುಸ್ತಾಗಿ ಹೋತ್ ಅಲ್ಲಿಂದ ನಡ್ಕೊಂತ ಬರ್ಬೇಕತ್ತೀರಿ ಬಸ್ ಸ್ಟ್ಯಾಂಡ್ಲಿಂದ.
ಹಾಂ ಮತ್ತೆ ಇಲ್ಲಿ ಗಾಡಿಗಳು ಭಾಳ ಮಂದಿ, ಅಂದ್ ಮಂದಿ ಸಂಚಾರ ಜಾಸ್ತಿ ಐತಿ.
ಅಲ್ಲೇ ಮುಂದ್ ಹೋಗೋಣ ಅನ್ರಿ ಸ್ವಲ್ಪ.
ಇಲ್ಲ ಹಿಂಗೆ ಹಿಂಗೆ ಹೋಗೋಣ ಬಾ ಹಿಂಗೆ.
ಎದಕ್ ಹೋಗೋಣ್ರಿ ಇಲ್ಲಿ ಗೊಂಜಾಳದಾಗ? ಎದಕ್ ಏನ್ ಕೆಲ್ಸ ಐತ್ರಿ
ಅಲ್ಲಿ ಕೆಲಸ ಐತಿ ಬಾ, ಅಲ್ಲಿ ಮಾತಾಡೋದು ಇರ್ತೈತಿ, ಧೈರ್ಯ ಬಿಚ್ಚಿ ಕಾಸು ಮಾತಾಡ್ಬೋದು, ಮನಸ್ಸು ಬಿಚ್ಚಿ ಅಂತಾರಲ್ಲ ಗೊತ್ತೈತ್ನಾ?
ಅಲ್ಲಿ ಮಾತಾಡಿಂದ? ಹಾ
ಅದು ಮಾವಿನ ತೋಟದಾಗ ಅಲ್ಲಿ ಯಾರು ಇರ್ತಿರ್ಕಿಲ್ಲ, ನಡೀತದ, ಮನಸ್ಸು ಬಿಚ್ಚಿ ಮಾತಾಡ್ತಿದ್ದೀನಿ.
ಹ್ಮ್ ಹ್ಮ್
ಈಗ ಇಲ್ಲೇ ಮನಿ ಐತಿ, ಇಲ್ಲಿ ಇಲ್ಲಿ ನಿಂತು ಮಾತಾಡಕತ್ನಿ ಅಂದ್ರೆ ನಾನು ಏನು ನೋಡಿಲ್ಲ ಅಂದ್ರೆ
ಅವಾಗ ನೋಡ್ರಿ ರೇಷ್ಮೆ ಸೀರೆ ಕೊಡಿಸ್ತಿದ್ರಿ, ಈಗ ಎಂತ ಪರಿಸ್ಥಿತಿ ಬಂದಿತ್ತು ನೋಡ್ರಿ ನಿಮ್ದು.
ಮತ್ತೆ ಏನಿಲ್ಲ ನಡಕ್ ಮತ್ತೆ ನೀನ ಏನೋ ಆರಾಮಿಲ್ಲ ಅಂತ ಹೇಳಿ ಅಟ್ ಬಿಟ್ಟಲ್ಲ ಹಿಂಗಾಗಿ.
ಮತ್ ಏನ್ ಆಗ್ಬೇಕ್ರಿ ಮನುಷ್ಯ ಬಂದ್ ಬಂದ್ ಆತ್ ಎಲ್ಲೇ ಮಾತಾಡೋಣ ಬರ್ರಿ.
ಹಾಂ, ಈ ಕಡೆ ಹಿಂಗೆ ನಡಿ.
ಹೆಂಡ್ತಿಗ್ ಬಾಳ್ ಹೆದರ್ತೀರಿ ನೀವು,
ಮತ್ತೆ ಎಷ್ಟಾದ್ರೂ ಏನು ಹೆದರಬೇಕಾಕತಿ. ಬಾ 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 ಹೇಳ, ಇಲ್ಲಿ ಹೇಳ್ತಾನೆ ಬಾ.
ಎಲ್ಲಿ ಕರ್ಕೊಂಡ್ ಹೊಂಟಿ?
ಏನು ಭಾರಿ ಚಂದ ಆಗಿದೀನಿ ನೋಡಿ ಸಲಕ್ ಮೊದಲಿನಕ್ಕಿಂತ.
ಚಂದಾಗೇನ್ರಿ?
ಹಾಂ, ಮೊದಲ್ ಕಲರ್ ಗಿಲರ್ ಬಂದಿ ನೋಡಿ ಈ ಸಲಕ್ಕ.
ಮತ್ತ ಇಷ್ಟ್ ದಿನ ಒಳಗ ಇದ್ನಲ್ಲ, ಅದಕ್ ಚಂದಾಗೇನಿ. ಎಂತ ಕರನ್ ಕಲರ್ ಏನ್ ಎಂತ ಕಲರ್?
ಹ್ಞೂ, ಕರೆ ಕಲರ್ ಅಲ್ಲ, ಬಿಳಿ ಆಟ ಬಂದಿ ನೋಡಿ, ಭಾರಿ ಕಾಣತಿ ಬಿಡಿ ಸಲಕ್ಕ.
ಹ್ಮ್ ಹೌದನ್ರಿ.
ಏನ ಏನಾರ ಮನ್ಯಾಗ ನಿನ್ ತುಪ್ಪ ಗಿಪ್ಪ ಹೊಡ್ಯಾಕತ್ತೀನಿ ಹಂಗ ಕಲರ್ ಬರಾತಿ ನೋಡ ತುಪ್ಪದ್ದದು.
ಹೌದ್, ಮತ್ ದೊಡ್ಡ ದೊಡ್ಡ ನನ್ ಮಗ ತುಪ್ಪದಾಗ ತಂದ್ ತುಪ್ಪ ತಗೋ, ಕೆನ್ನಿ ಕೆನ್ನಿ ಮೊಸರ್ ತಗೋ, ಎಲ್ಲಾ ತಗೋ, ಒಟ್ ನಮ್ಮ ಅವ್ವ ನೀ ಹೊರಗ್ ಹೋಗ್ಬೇಡ, ನಿನಗ್ ಮನ್ಯಾಗ ತಂದ್ ಹಾಕ್ತೇನಿ ಅಂತಾನ.
ಅದು ತುಪ್ಪ. ಹ್ಞೂ, ಈ ಸಲಕ್ ಮೈಕಟ್ ಒಳಗೆ ತುಂಬ್ಕೊಂಡು ಭಾರಿ ಮಸ್ತ್ ಕಾಣತಿ ಈ ಸಲ.
ಹೌದನ, ಚಲೋ ಆತ್ ಬಿಡ್.
ಹ್ಞೂ ಹ್ಞೂ ಇಲ್ಲಿ ಅದ ಮತ್ತು ಅದನ್ನ ಏನು ಎದಕ್ಕೆ ಏನು ವಿಚಾರ?
ಮತ್ ನೀನು ಏನ್ ವಿಚಾರ್ಸೇ ಇಲ್ಲ, ಬಂದಿನೂ ಇಲ್ಲ ಹೋಗಿನೂ ಇಲ್ಲ. ಮತ್ತ್ಯಾಕ್ ಗೊಂಜಾಳ ಹೊಲಕ್ ಯಾಕ್ ಹೋಗುದು? ಇಲ್ಲೇ ನಿಂತ್ ಮಾತಾಡಲ್ಲ.
ಹ್ಞೂ, ಇಲ್ಲೇ ನಿಂತ ಏನು ಮಾತಾಡಕ ಅನ್ನಕರಾಟ ಮೊದಲಾಟ ಹೋಗಿ ಬರೋಣ, ಬಂದು ಆರಾಮ್ ಕುಂತು ಮಾತಾಡ್ತಾನೆ.
ಹ್ಮ್ ಹಾ ಹಾ
ಭಾಳ ದಿನಕ್ಕೆ ಬಂದಿ ಯಾಕೋ ನೀನು ನೋಡಿ ಭಾಳ ಮನ್ಸಾಗೈತಿ, ಹೋಗಿ ಬರು.
ಹೌದನ? ಹೆಂಡತಿ ಕಡೆ ಮನ್ಸ್ ಆಗುದಿಲ್ಲ ಬಿಡು ಮನ್ಯಾಗ.
ಹೆಂಡತಿ ಕಡೆ ಆಗೋದಿಲ್ಲ.
ಹ್ಮ್
ಅದ ಇಲ್ಲಿ ಹಗರ್ಕ ಬಾ ನೋಡ್ದ, ಸೀರಿ ಪಾರಿಗೆ ಅದು ಇದನ್ನ ಹತ್ತೈತಿ.
ಹ್ಮ್ ಆತ್ ನಡಿ.
ಏ ಭಾರಿ ಕಾಣ್ತೀನಿ ನೋಡು, ಆದ್ರೂ ನೀನು ಮೈಕೈ ಒಳಗೆ ಭಾರಿ ಬೆಸ್ಟ್ ಕಾಣಕತ್ತಿ ಈ ಸಲಕ್ಕೆ. ಇಟ್ಟು ದಿನ ತುಪ್ಪ ಗಿಪ್ಪ ಹೊರಗೆ ಬಂದ. ಏ ಈಗ ಏನು ಮಾತಾಡೋದು ಬೇಡ, ಒಂದು ಸ್ವಲ್ಪ ಲಘು ಇದನ್ನ ಮಾಡಟ. ಹಾಂ, ಇವನ್ ಏನು ಇಲ್ಲೇ ನನ್ನ ಇವು ಬರತ್ತಾವ ಇವು. ಹಾಂ, ಒಂದು ಸ್ವಲ್ಪ ಇದನ್ನ ಮಾಡ, ಇದೇ ನಿಮಿಷ ಅಷ್ಟೇ ನನ್ನ ಇರ್ತೈತಿ, ಭಾಳ ಏನಿಲ್ಲ.
ಏ ಯಾವ್ದೋ ಹುಡುಗ ಮಾತಾಡಕತ್ ಬಿಡ ನೀನ ನೀನ.
ಹ್ಞೂ ಹಾಂ, ಇಲ್ಲ ಏನು ಯಾರು ಇಲ್ಲ ತಗೋ, ಏನು ಇಲ್ಲೇನ ನಮ್ದ ಇದೇನು ಹೊಲ ಏನು ಬೇರೆದಾರ್ದು ಏನು ಮಂದಿದಲ್ಲ.
ಆ ಸೀರಿ ಪಾರಿ ಸರಿ ಮಾಡ್ಕೊತಾನ ತಡಿ ನೀನ ನೀನ.
ಇಲ್ಲೇ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಂದು ಮಾಡ್ಕೊಂತವ. ಇಲ್ಲಿ ಇಲ್ಲಿ ಬಂದು ಇಲ್ಲಿ ಇಲ್ಲೇ ಇಲ್ಲೇ ಮಾಡ್ಕೊಂತ ಈಗ.
ಎಲ್ಲಿ ಬಂದ ಎಲ್ಲಿ ಬಂದ? ಈ ಗೊಂಜಾಳ ಹೊಲ್ದಾಗ ಮಾಡಿ ಸಾಕಾಗೈತ ಬಂದ.
ಹಾಂ, ಗೊಂಜಾಳ ಹೊಲ್ದಾಗ ಅಲ್ಲಿ ಆದ್ರೆ ಮತ್ತು ಸುಂಕದು ಹತ್ತತ್ತೆ ಎಲ್ಲ ಮೈಗದು.
ಹಾ ಮಾಡ್ಕೊಲ್ಯಾ?
ಇಲ್ಲಿ ಮಾಡ್ಕೋ ಈಗ. ಹ್ಞೂ,
ಹ್ಮ್ ಆತ್ ನಡಿ, ನೀನ ಸೀದಾ ಮಾಡ್ಕೋ, ನಂದೆಲ್ಲಾ ಆಗೇತಿ.
ನಿಂದೆಲ್ಲ ಆಗೈತನ?
ಹ್ಮ್ ಮತ್ತೇನೈತಿ, ರೋಡ್ ಹಿಡಿದ್ ಮಾತಾಡ್ಕೊಂತ ಹೋಗುನ್ ಬಾ. ಮತ್ತ ನಿನ್ ಮಗ ಈಗ ಬಂದ್ ನೋಡಿ ಈಗ ಹಾಕಿ ಕುಟ್ಟ್ಯಾನ ನಮ್ಮನ್ನ.
ಹಾಂ, ಆತು, ಅಷ್ಟ ಮಾಡೋಣ ನಡಿ.
ಬಾ. ಹಿಂಗಂದ್ರ ಹೆಂಗಪ್ಪಾ ನೀನ್ ಒಂದಿಟ್ ರೊಕ್ಕಾನು ಕೊಡವಲ್ಲ, ಬಿಕ್ಕಾನು ಬಿಡವಲ್ಲ ಹಿಂಗ. ನಿನ್ ಹೆಂಡತಿ ಏನು ಮಾಡುದಿಲ್ಲ ನೀನ್?
ಗೌಡ್ ಮ್ಯಾಲ ನೋಡ, ಗೌಡ ನನ್ನ ಮಿಂದಿಯಾಗಿ ನೀನು ಹೆಂಗ?
ಮತ್ ಗೌಡನ ಹೆಂಡ್ಯಾಗ ಎಲ್ಲಾ
ಹಾ, ಆದ್ರೂ ಹಿಂಗ್ಯಾಕೆ ಇದನ್ನ ಯಾಕೆ ಹೆದರ್ತಿ? ಕೊಡ್ತಾನ ಬಾ, ಅದೇನ್ ರೊಕ್ಕ ಎಲ್ಲಿ ಹೋಕತಿ? ನೀಟ್ ಪ್ರೋತ್ಸಾಹ ಕೊಟ್ರೆ ಸಾಕು.
ಫೋನ್ ರೊಕ್ಕ ಇಲ್ದ ನನ್ ಮಗ ಫೋನ್ ಕೊಟ್ಟಾನ್ ಕರಿ ಹಳೆ ಫೋನ್.
ನಾ ಫೋನ್ ಇಲ್ಲ, ನಾ ಹಾಕಿಸ್ತೇನೆ ತಗೋ. ಯಾಕೆ ನೀ ಯಾಕೆ ಚಿಂತೆ ಮಾಡ್ತೀಯ ಅದನ್ನ?
ಹೌದ, ಯಾರ್ದೋ ಹುಡುಗ ಬಂತಲ್ಲ ಅಲ್ಲಿ ಒಳಗ್ ಒದರಾತಿದ್ ಹುಡುಗ ಇದ ಕಾಣಿಸ್ತತ್ ನೋಡು.
ಹಾ, ಇವ ಮಕ್ಸುಮನ ಮಗ ಇವ.
ಹೌದನ?
ಹಾ, ಹ್ಮ್
ಮಕ್ತುಮನ್ ಮಗ ಅದು ಅಂದ್ರ ನಿಮ್ ತಮ್ಮನ್ ಮಗ ನಿಮ್ ಅಣ್ಣನ್ ಮಗ ಮಕ್ತುಮ್ ಅಂದ್ರ
ಅವ ನಮ್ಮ ಅಣ್ಣನ ಮಗ, ಅಣ್ಣನ ಮಗ ಅವ ನನ್ ಕೂಡ ಇರ್ತಾನವ.
ನಿನ್ ಮಗ ಅದಕ್ಕ ಹೊಲಕ್ಕ ಬಂದೈತ್ ನೋಡ್ ಹುಡುಗ ಎಷ್ಟ್ ಬೆರಕಿದ್ದಿದ್ದ
ಏ ಅವ ಯಾಕಂದ್ರ ನಾವು ಸಣ್ಣವ್ ಇರ್ತಾನ, ನನ್ ಕೂಡನೇ ಇಲ್ಲ ಆಗ್ಬಿಟ್ಟಾನ.
ನೀಲ ಆಗ್ಬಿಟ್ಟಾನ್ ಬಿಡ ನಿನಗ.
ಹ್ಮ್, ನನ್ ಕೂಡನ ಇಲ್ಲ ಆಗಿ ನನ್ನ ಎಲ್ಲಿ ಹೋಗ್ತೇನೆ ನೋಡ ಅಲ್ಲಿ ಇರ್ತಾನ ಅವ.
ಹ್ಮ್, ಹೌದಾ?
ಹಾ, ಅಲ್ಲ ಹ್ಮ್ ಏನ್ ಬಾರಿ ಸಲಕ್ ಹೆಂಗ ಮೊದಲಿನ ತಿಂದಂಗ ಇಲ್ಲ, ಭಾಳ ದಿನಕ್ಕೆ ಬಂದಿ ನೀನು ಹಿಂಗ ಇನ್ನ ಈಗ ಯಾಕೆ ಮುಗಿತೈತಿ?
ಅವ್ನ್ ಬಿಡು, ಒಂದ್ ಮಾತಾಡಂತಿ ನಮ್ದು ಹೇಳ್ ಸ್ವಲ್ಪ. ಯಪ್ಪ ಇನ್ನ ಮುಗ್ದಿಲ್ಲ. ಮತ್ ನೀನಂತ್ರಿ ಏನ್ ಫೋನ್ ಹಚ್ಚವಲ್ಲ ಬಿಡವಲ್ಲ, ನನ್ ಮಕ್ಳು ಇಲ್ಲ ಟೈಮ್ನಾಗ ಮನಿಗಾರ ಬರೋವಲ್ಲ.
ಹ್ಮ್
ಮುಂಜಾನೆ ನನ್ ಮಕ್ಳು ಹೋಗ್ತಾರ ಕೆಲ್ಸಕ್ಕೆ, ಇಬ್ರು ಒಂಬತ್ತಕ್ ಹೋದ್ರ ಅಂದ್ರ ರಾತ್ರಿ ಎಂಟಕ್ ಬರ್ತಾರ, ಒಂಬತ್ತಕ್ ಬರ್ತಾರ.
ಅಲ್ಲ ಮನಿ ಅವನ್ನ ಹಂಗ ಹ್ಮ್
ಅವಂಗಂತ್ರಿ ದೊಡ್ಡವಂಗ್ ಮದ್ವಿ ಮಾಡೇನಿ, ಅವ್ನ್ ಹೆಂಡತಿ ತವ್ರ ಮನಿಗ್ ಹೋಗಾಳ, ಹೆಂಡತಿ ಕಡೆನೇ ಇರ್ತಾನ.
ಏನ್ ಮಕ್ಕಳರ ಮಕ್ಕಳ ಅವು? ಹಾ, ಏನಿಲ್ಲ, ಒಂದೊಂದ್ ಯಾ ತಿಳಿತೈತಿ ನೋಡು, ಅದನ್ನ ನನ್ನ ಅದು ಮಾತಾಡ್ತೈತಿ.
ಹ್ಮ್,
ಹಾ, ಅದು ಹೆಂಗ್ ಹೆಂಗ್ ಸಂಭಾಳಿಸ್ತಿರು ಏನ್ ತಾನು ಅವನು.
ಮತ್ ಹಂಗಿದ್ದಲ್ಲೇ ಬಿಡ್ಕೊಟ್ ಹೋಗೇತ್ ನೋಡದ್ ಬಾವ ಗಂಡ ಊರ್ ಬಾವ ಅಗಿಸಿಯಾಗಿ ಹೋಗೇತಿ ಬಿಟ್ಟು ಕ್ಯಾಸ.
ಅವನ್ಯಾಕ ಬೇಯಕ್ ಹೋಗ್ಬೇಡ ಹಂಗ.
ಹ್ಮ್, ಬಿಟ್ಟು ಕ್ಯಾಸ್ ಹೋಗೇತ್ ನೋಡು.
ನಿಮ್ ಮತ್ತೆ ಇದನ್ನ ಮಾಡಿಗಿಡ್ಯಾರು.
ಏನ್ ಮಾಡಿಗಿಡ್ಯಾರ, ಏನ್ ಮಾಡ್ತಾನ ನನ್ನ
ಆ ಹಂಗ ಬೇಯ್ಬಾರ್ದು, ಎಟ್ಟು ಅದು ಗಂಡ ಅವ.
ನೀನ ಅದಿ ಅಲ್ಲಿ ಎರಡನೇ ಗಂಡ.
ನಾ ಗೌಡ ಅಂದ್ರ ಗೌಡ ನಿಂದೆ ಹೆಂಗ್ ಬೇಕನ ಕಟ್ಕೋತೇನೆ, ಆದ್ರೂ ಹೇಳಿ ನಿನಗ.
ಹಂಗಂದ್ರ ಇಟ್ಕೊಂಡೆ ಕಟ್ಕೊಳ್ಳೋದಿಲ್ ಬಿಡ್ ನೀ ನನ್ನ. ಇಷ್ಟ್ ಗೊಂಜಾಳ ಐತಿ, ಅಷ್ಟ್ ಹೊಲ ಐತಿ, ಒಂದ್ ಎಕರೆರ ಹಚ್ಚ ನನ್ ಹೆಸರ್ಲೆ. ಹೌದಪ್ಪ, ನಮ್ಮ ಓನು ಇದ್ದಿಬೇಕು, ನನ್ ಮಕ್ಳರ ನೆನಸೇರ್ ನೆನಸ್ತಾವ್. ನನ್ ಮಕ್ಳಿಗೇನು ಅದ ಕೈ ಎರಡು ಕೈಯ ರಟ್ಟಿನ ಸೀದನ್ ದುಡ್ಕೊಂಡ್ ಶಕ್ತಿ ಅವಕ್ಕ.
ಏನ್ ನಿನ್ನ ಮಕ್ಳು ಅಲ್ಲ ದುಡ್ಡು ಅಲ್ಲ, ನಿನ್ ದೊಡ್ಡ ಮಗನ ಮದ್ವಿಗೆ ಸಹಾಯ ಮಾಡಿದ್ನಿಲ್ಲ ನಾನು.
ಮಾಡಿದಿ ದೊಡ್ಡ ಮಗನ್ ಮದ್ವಿಗ್ ಸಹಾಯ ಮಾಡಿದಿ, ಹೇತಿ ಕರ್ಕೊಂಡ್ ಓಡಿ ಹೋಗ್ಬಿಟ್ ನಾವ್ ಅದಕ್ಕ.
ಮತ್ತ ಹೋದ ನಾವು ಏನೇನು ಅದ ಈಗ ಇನ್ ಮ್ಯಾಲ ಬರ್ತಾನ ತಗೋ, ಯಾಕೆ ಚಿಂತೆ ಮಾಡ್ತಿ?
ಇಲ್ಲಿಗ ತವ್ರ ಮನ್ಯಾಗ ಅದಾಳ ಆಕಿ. ಮತ್ ಅದಕ್ಕ ಅದೊಂದ್ ಸಣ್ಣದ್ ಐತಲ್ ಹೆಬ್ಬಾವ್ ತಿನ್ನೋದನ್ನ ಹಡ್ದೇನಿ, ಹೆಬ್ಬಾವ್ ತಿಂತದಪ್ಪ ಅದ, ಅದನ್ನ ಹಡ್ದೇನಲ್ಲ, ಅದಕ್ಕಂತ್ರಿ ಮಾಡಿ ಹಾಕಿ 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 ರಗೂಡಾಗಿ ಹೋಗ್ಬಿಟ್ಟೈತ್ ನನಗಂತೂ.
ಏನಿಲ್ಲ ಅಂತ ಅವ್ನ ಹಿಡ್ದು ಈಗ ಏನ್ ಮಾಡಾಕ ಬರೋದಿಲ್ಲ. ಮತ್ತೇನು ಈಗ ಯಾರ ಚಂದ ಹುಡ್ತಾರ ತಗೋ ಹೊಲಕ್ಕ.
ಹ್ಮ್, ಹ್ಮ್ ತಿನ್ನಾಕ್ತಾನ ನೋಡಿ ಹೌದಾ ನಿಮ್ ತಮ್ಮನ್ ಮಗ ಏನೋ ಉಸುಕ್ ಬರೇ ಏನ ಹಾವ್ ಇದ್ರು ಹಾವ್ ಅಲ್ಲಿ ಹೋಗಿದ್ವಿಪ್ಪ, ಯಾವ ಊರಲ್ಲಿ ಬಾಡಕ್ ಹೋಗಿದ್ವಿ, ಹಾವನ ತಿಂದ್ ನೋಡ ಮಗ.
ಏ ಇಲ್ಲ, ಉಸುಕ ಪಸಕ ತಿನ್ಬೇಡ. ಹ್ಮ್ ಅವ ನನ್ನ
ಹೆಂಗ್ ಇರ್ಬಾರ್ದವು.
ಅದಕ್ಕೆ ಆ ಗೌಡಕ್ಕಿಂತ ಈ ಗೌಡ ಈ ಸಲಕ ಚಲೋ ಅದೀನಿ.
ಹ್ಮ್, ಕೈ ಕೊಟ್ಟ ಎಲ್ಲಿ ಹೋಗುದಿಲ್ ತಗೋ.
ನೀನು ನಡಕದು ಕೈ ಕೊಟ್ಟು ಹೋಗ್ಬೇಡ. ಹಾ, ಕಂಟಿನ್ಯೂ ಬಾ.
ಹಂಗ್ ಕೈ ಕೊಟ್ಟು ಹೋಗೋದಾಗಿದ್ರ ಒಂದ ಮಾತಿಗೆ ಫೋನ್ ಹಚ್ಚುತ್ತೆ ಏನ್ ಬಾಳ ದಿನ ಆಗಿತ್ತು ನಿನ್ ನೋಡು ಅವನು ಓಡ್ ಯಾಕ್ ಬರ್ತಿದ್ನಿ ಹೇಳು.
ಹ್ಮ್ ಹಾ ಹ್ಮ್ ಹೌದನಾ?
ಹ್ಮ್,
ಅದೇನು ಹೋಗ್ಲಿ, ಏನೇನ ಮಾಡಿದೆ ಹಂಗಾರ ಇಟ್ ದಿನ ಮತ್ತೆ ಏನು ನಮ್ಮ ಮನ್ಯಾಗ ಇದ್ಯಲ್ಲ?
ಏನಿಲ್ಲ ಮನ್ಯಾಗ ನೋಡ್, ಅವ ಅಲ್ಲಿ ದೊಡ್ಡ ಮಗ ಅದಾನಂದ್ರುನು ನೋಡ್ತಾನ, ಇಲ್ಲಂದ್ರು ಹೆಂಡತಿ ಕಡೆ ಅದಾನಂದ್ರು ನೋಡ್ತಾನ.
ಹ್ಮ್
ನನ್ನೂ ಕಷ್ಟಪಟ್ಟು ಬೆಳ್ಸ್ಯಾನಲ್ಲ ಅವಕ್ಕ, ನೋಡ್ತಾನ ಎಲ್ಲಾ ಸಂತಿ ಹಾಕ್ತಾನ.
ನೋಡ್ತಾನಿಲ್ಲ ಒಟ್ಟ ಏನ್ ಚಿಂತಿಲ್ಲ.
ಆಕಿನೂ ಚಲೋ ಅದಾಳ. ಈಗ ಯಾಕೋ ಕೆಟ್ಟ ತಿಂಗಳೈತಿ ಯಾವ್ದೈತಿ ತವ್ರ ಮನಿ, ಮತ್ತ ಅವ್ರಪ್ಪ ಸಾಕ್ ಬೆಳ್ಸಿ ದೊಡ್ಡವ್ರ ಮಾಡಿರ್ತಾರಲ್ಲ, ನೆನ್ಪಾಗತೈತಿ ಅಂತಂದ.
ಅದೇ ಎಲ್ಲ ಇದ್ದಿದ್ದನ್ನದ ಅವ್ರು ತಗೊಂಡ್ ಏನ್ ಮಾಡ್ದಿ ಈಗ ಹೇಳಿದಿಲ್ಲ. ಈಗ ಅದು ಕಷ್ಟ ಅನಸ ಇರೋದನ್ನ ಏನ್ ಈ ಸಲಕ್ಕೆ ಏನ್ ಮತ್ತ ಆರಾಮಿಲ್ಲ ಅಂತಿ?
ಹ್ಮ್,
ಆರಾಮಿಲ್ಲ ಎಲ್ಲಾರು ಹಿಂಗ ಆಕಾರ, ನೀ ಏನ್ ನೀನ್ ಹಿಂಗ ಆಕತಿಯಲ್ಲ?
ಹಿಂಗ ಆಗೋದಾರ ಏನು ಮತ್ ನನಗಾರ ಏನ್ ಚಿಂತೆ ಐತ್ ಬಿಡು, ಆರಾಮಿಲ್ಲ ಅಂದ್ರೆ ದವಾಖಾನಿಗ್ ತೋರಿಸ್ತಾರ ಮಕ್ಳು, ದವಾಖಾನಿಗ್ ತೋರ್ಸುದು, ಗುಳಿಗಿ ತಗೊಳ್ಳೋದು, ಆರಾಮ್ ಇರೋದು.
ಹಾ
ಮತ್ತ
ಹ್ಮ್ ಈಗಂತಿ ಏನ್ ಕೆಲಸ ಗಿಲ್ಸ ಅದಂತಿ ಎದಕ್ಕೂ ಹೊಂಟಿಲ್ಲ ಈಗ.
ಎದಕ್ಕೂ ಹೋಗಿಲ್ ಬಿಡಿ, ಯಾಕೆ ಸುಳ್ಳ ಹೇಳ್ಬೇಕು ಮನ್ಯಾಗನ.
ಕೆಲ್ಸಕ್ಕೆ ಅದು ಹೊಂಟ್ರ ಅದಕ್ಕೆ ನಾನು ಹಿಂಗೆ ಹಾಕಿದ್ದಿಲ್ಲ ಎಲ್ಲ ಮತ್ತೆ ಇದು ಹಾಕಿದ್ನಿ, ಕರ್ರಗೆ ಹಾಕಿದ್ನಿ, ಮತ್ತೆ ಕರೆ ಬಂದು ಬರ್ತೈತಿ ನಿನ್ಗೆ.
ಹ್ಮ್,
ಅಲ್ಲ, ಈಗ ಹಂಗದು ಹೊಲಕ್ಕೆ ಹೋಗಿದ್ದೆ ಅಂದ್ರೆ ಕರೆ ಬಂದು ಬರ್ತಿದ್ದೆ. ಅದೇ ಇದು ಬಾ, ಈಗ ಇನ್ ಮ್ಯಾಗ ಎಂತ ಹೊಲಕ್ಕೆ ಬರ್ತೀಯಲ್ಲ ನೋಡೋಣ.
ಹೊಲಕ್ ಬರ್ಬೇಕಿನ್ನ
ಮತ್ತು ಹೊಲಕ್ಕೆ ಮತ್ತೆ ದಿನ ಬರ್ಬೇಕಿನ್ನ, ಮತ್ತೇನು ದಿನಾನು ಬಾ.
ದಿನಾನು ಒಲಿಪ ದಿನಾ ಬರೋದಿಲ್ಲ ನಾನು.
ಇಲ್ಲಿ ಫಾರ್ಮ್ ಹೌಸ್ ತೋರಿಸ್ತೇನೆ ನಿನಗೆ, ಅಲ್ಲಿ ಬಂದು ಬಿಡುವಂತ ಬಾ.
ಅಲ್ಲಿ ಮನಿ ಕಟ್ಟಿ, ಇಲ್ಲಿ ಫಾರ್ಮ್ ಹೌಸ್ ಐತಿ, ಏನೇನ್ ನಿನ್ ಹಕೀಕತಿ ಇನ್ನ ಜಗ್ಗಿ ಗಳಿಸಿ ಬಿಡ ನೀನು.
ಮತ್ತೆ ಏನು ಮತ್ತೆ ಏನು ಮಾಡು ಮತ್ತೆ ನಾನು ಮತ್ತೆ ಇಲ್ಲ, ಮತ್ತೆ ಮಾಡ್ಬೇಕಲ್ಲ ನಾನು, ನಮಗೂ ಮಕ್ಕಳ.
ಮತ್ ನಮಗಟ್ ಕೊಡ ಅಂತ ಚಪ್ಪರದಾಗ ಬಿದ್ದ್ ಸಾಯಾಕತ್ತಿ, ಒಂದ್ ಮನಿ ಕಟ್ಟಿ ಕೊಡಾಕ್ ತಯಾರಿಲ್ಲ ನೀ.
ಇಲ್ಲ ಇಲ್ಲ ಇಲ್ಲ, ಮತ್ತೆ ನಮಗೂ ಮಕ್ಳು ಗಿಕ್ಳದು ಅದಾವಲ್ಲ.
ಮತ್ ನನಗಿಲ್ಲ ನಮ್ಮ ಮಕ್ಳು.
ಏನು ಮಕ್ಳು ಅದಾರ, ನಿಮ್ಮ ಮಕ್ಳಿಗೆ ಸಹಾಯ ಮಾಡ್ತಾನ ತಗೋ. ಇಲ್ಲೇ ಐತಿ ಫಾರ್ಮ್ ಹೌಸ್ ಮುಂದೆ ಐತಿ, ಹೋಗುನ್ ಬಾ ಹಿಂಗ.
ಹ್ಮ್ ಹ್ಮ್ ನಡಿ.
ಹ್ಞೂ ಬಾ ಬಾ.
ಬಂದೇನ್ ತಡಿಯಪ್ಪ.
ಹಾಂ, ಇದನ್ ಇದನ್
ಎಲ್ಲಿಂದ ಎಲ್ಲಿ ಕರ್ಕೊಂಡ್ ಹೊಂಟಿ? ಅದೆಷ್ಟು ದೂರ ಹಾಕಿ ನೀನು ಫಾರ್ಮ್ ಹೌಸ್?
ಫಾರ್ಮ್ ಹೌಸ ಇಲ್ಲಿ ಐತಿ ನೋಡ್ದ, ಇದ ಫಾರ್ಮ್ ಹೌಸ.
ಏನದ house?
Farm house.
Farm house ಇದೇನ ಇದಾನ ನೀನ್ ಫಾರ್ಮ್ ಹೌಸ್?
ಹಾಂ ಹಾಂ, ಫಾರ್ಮ್ ಹೌಸ ನಮ್ಮ ಅಣ್ಣವ್ರು ಚಾವಿ ಹಾಕೊಂಡು ಹೋಗ್ಯಾರ ಹೇಳಿದನ್.
ಅಯ್ಯ ಅಯ್ಯ, ಚಾವಿನ ಹಾಕ್ಯಾರ ಅಲ್ಲಿ ಇದಕ್ಕ.
ಹಾಂ, ಇನ್ನು ಹಿಂಗೆ ಏನಾರ ನೋಡಿಲ್ಲಟ್ರ ಗೌಡಂದ ಗೌಡನ ಇನ್ ಮ್ಯಾಗಿಂತ್ರ ಗೌಡಂದ ಏನೋ ಇದ್ರುನು ಇಲ್ಲೇ ನನ್ನ ಮೀಟಿಂಗ್ ಗೀಟಿಂಗ್ ಎಲ್ಲ ಇಲ್ಲೇ ಮಾಡೋದು ನೋಡಿ ಗೌಡಂದೇನು.
ಇತ್ತಾಗ ಬಾರಪ್ಪ. ಹ್ಮ್ ಇಲ್ಲೇ
ಹಾಂ, ಇದ್ರಾಗ ನನ್ನ ಮಾಡೋದು. ಯಾಕೆ ಅಲ್ಲೇ ನಿಂತು ಮಾತಾಡ್ತಿದ್ದಲ್ಲ, ಇಲ್ಲಿ ಇಲ್ಲಿ ಬಂದಿಲ್ಲ ಮತ್ತೆ?
ಬ್ಯಾಡ ಮತ್ ನಿಮ್ ಮನ್ ಬಂದ್ ಇಂದು ಹಂಗಾತ್ ಹಿಂಗಾತ್ ಒಂದ್ ಬೈಯಾಕತ್ತಂದ್ರ ಏನ್ ಮಾಡ್ತಿ?
ಆಯ್, ನಮ್ಮ ಅಣ್ಣ ಹಂಗೆಲ್ಲ ಬೇದಿಲ್ಲ. ಹಾಂ, ಏನಾರ ಐತೆ ಅಂತ ಹೇಳಿ ಕಾಸ.
ಫಾರ್ಮ್ ಹೌಸ್ ಗಿರ್ಮ್ ಹೌಸ್ ಎಷ್ಟ ಮಾಡಿದ್ರು ಗೌಡ್ರ ಇದ್ದವ್ರಿಪ್ಪ ನೀವು.
ಹಾಂ, ಇದನ್ನ ಮತ್ತೆ ಗೌಡನ್ ಮುಂತ.
ನೀನು ಮಾಡ್ತಿ ಕಳಿಸ್ತಿ ಮಾಡ್ತಿ ಕಳ್ ಇಂಥದ್ ಫಾರ್ಮ್ ಹೌಸ್ ಹಾಕೊಡಂತ ಜಪಡ್ ಜೋಪಡ್ಯಾಗ ಇದ್ದ ಇದ್ದ ಇದ್ ರಗಡಾಗಿ ಹೋಗ್ಬಿಟ್ಟೈತಿ.
ಹೌದನ?
ಹ್ಮ್ ಹೆಂಡ್ತಿನ ಬಂಗಾರದಾಗ ಮುಣುಗಿಸಿ ಮನ್ಯಾಗ ಆಕಿನ್ ಮುಟ್ಟಿದ್ರ ಸವಿತೈತಿ ಅನ್ನುವರಂಗಿಲ್ಲ.
ಏನು ಏನು ಅನ್ನಕರ ಏನ ಏನು
ಮಂದಿ ಹೊಲಾನ ಮಿಕೊಂತ ಮಿಕೊಂತ ಅಡ್ಡಾಡವ್ ನೀವು ಗೌಡ.
ಇಲ್ಲ, ಆಕಿ ಆಕಿದು ಸೌದತ್ತಿ ಈಗ.
ಹೌದತನ?
ಹಾಂ, ಸೌದತ್ತಿ ಅಗ್ನೇನೇನು ಮುಟ್ಟಿಲ್ಲ ಆಗೈತಿಲ್ಲ ಅನ್ನೋಕ್ಕಿಂತ ನನ್ನ ಸೌದ ಹೋಗೈತಿ, ಹಂಗೆ ತಿಳ್ಕೊಬೇಡ ನೀನು.
ಹ್ಮ್ ಹ್ಮ್
ಅಲ್ಲ, ಈಗ ಇನ್ನ ಹುಡುಗರು ಇರ್ತಾವ, ಎಷ್ಟಾದ್ರೂ ಹೊರಗಡೆದು ಬೇಯ್ದೆ ಹೊರಗಡೆದು ಚಲೋ ಅನ್ಸಾಕತ್ತೈತಿ ನಂಗೆ.
ಹ್ಮ್ ಮತ್ ಈ ಕಡೆ ನಮ್ಮ ನಮ್ಮ ಮಕ್ಳು ಇರುದಿಲ್ಲ ಬಿಡು.
ಹಾಂ, ಮನ್ಯಾಗಿನ್ಕಿಂತ ಹೊರಗಡೆದು ಟೇಸ್ಟ್ ಬರತ್ತೈತಿ, ಚಲೋ ಅನಿಸ್ತೈತಿ.
ಹೊರಗಡೆದ ಚಲೋ ಅಂತ ಹೇಳ್ತದ ಬಿಡು. ಹ್ಮ್ ಮುದ್ಮಂಗಿ ಆಗಿ ನೋಡಿ ದೋತ್ರ ಪಾತ್ರ ಉಡ್ತಿದ್ಯಲ್ಲ ಅವಾಗ ಏನಿದೆ ಫೋನು ಕಿಶದಾಗ ಇಟ್ಕೊಂಡೆಲ್ಲ ನಂದೆಲ್ಲ ನಿಂದ ಆಗ್ಬಿಡ್ತದ ಈಗ.
ಹ್ಞೂ, ನಿಂದೆಲ್ಲ ನಂದ ಅದ, ನಿಂದಕ್ಕೆಲ್ಲ ನಂದ ಗೌಡಂದ ಅಗ್ರಿಮೆಂಟ್ ಇನ್ ಮ್ಯಾಗಿಂತ್ರ ನನ್ನ.
ಹ್ಮ್ ಹ್ಮ್ ಗೌಡಂದ ಅಗ್ರಿಮೆಂಟ್ ಬಿಡ.
ಹಾಂ, ನೀ ಹಂಗೆ ತಿಳ್ಕೊಬೇಡ, ನಿಂದ ಏನೋ ಇದ್ರು ನನಗೆ ಸಂಬಂಧ.
ಅವ್ವ ನನ್ ಮಕ್ಳು ನಿನ್ ಕೇಳಿ ಈರ್ ಹೊಡೆದ ಬಿಡ್ತಾರ ನೋಡ್.
ಹಾಂ, ಹಂಗೆ ಹಂಗ್ಯಾಕ?
ಅವ್ ಕೇಳ್ಕೊಡ್ತಲ್ಲ ಸಣ್ಣದಕ್ಕೆ ಅಪ್ಪ ಅನ್ಯಂಗ ಅಪ್ಪ ಅಂದ್ರ ಅಪ್ಪ ಅಡ್ಲಿ ಎಲ್ಲಿ ಹೊಂಟಿ ಅವ್ವ ಪಿನ್ ಯಾಕೆ ಹಚ್ಕೊಂಡ್ ಹೊಂಟಿವ? ಆದ್ರೂ ಇವತ್ ನನ್ ಸಣ್ಣ ಮಗಗ ಅನ್ಮಾನ್ ಬಂದೈತಿ, ಎಲ್ಲಿ ಹೊಂಟಿ ನೀನು ಅಂದ ನನಗ.
ಹ್ಞೂ,
ಇಲ್ಲೇ ಬರ್ತಾನೆ ಹೋಗಿ ಅಂತ ಹೇಳ್ ಹೇಳಿ ಬಂದೇನಿ. ಟೈಮ್ ಆತ್ ನನಗೀಗ.
ಹಂಗಿದ್ದಾಗ ಹೇಳಿ, ಯಾಕೆ ಅದಕ್ಕೆ ಯಾಕೆ ಹಿಂಗೆ ಕೆಲ್ಸಕ್ಕೆ ಹೊಂಟ ಹೋಗ್ಬೇಕನಪ್ಪ ಹಿಂಗೆ ಕೇಳ್ಕೊಂಡ ಅಂತ ಹೇಳಿ ಬಾ.
ಹ್ಮ್ ಏನ್ ಕೆಲ್ಸ ಐತ್ ನಡಿವಾ, ಗಾಡಿ ಮೇಲೆ ಕುಂದರು ಕರ್ಕೊಂಡ್ ಹೋಗಿ ಬರ್ತೇವಿ ಅಂತ ಹೇಳ್ತಾರ ನನಗ.
ಗಾಡಿ ಮೇಲೆ ಅದು ಬೇಡ, ಗಾಡಿ ಮೇಲೆ ಅಡ್ಡಾಡ್ರ ಮನುಷ್ಯಾಗ ಇದು ಬರ್ತೈತಿ, ಎನರ್ಜಿ ಬರೋದಿಲ್ಲ. ಅಡ್ಡಾಡ್ಕೊಂತ ಇದ್ರ ಚಲೋ ಇರ್ತೈತಿ, ಗೊತ್ತೈತಿನ?
ಹ್ಮ್ ಹ್ಮ್ ಹೌದನ? ಹಾ
ನೋಡು, ಇನ್ ಮ್ಯಾಗಿತ್ರ ನಿನ್ನ ಮಕ್ಳಿಗೆ ನೀ ಯಾಕೆ ಹೆದರ್ತಿ? ನಾನು ಹೇಳ್ತಾನ ಹಂಗೆ ಏನಾರ ಇದ್ರ.
ನೀ ಹೇಳ್ತಿ ಇಲ್ಲಿ ಮಾಡಿ ಕಳಿಸ್ತಿ ಮತ್ ನನ್ನ ಮಕ್ಳ ನನಗಲ್ಲ. ನೀ ಎಷ್ಟೋ ಮಾಡಿದ್ರು ಮೂರ್ ದಿನದ ಅಲ್ಲಿ ಅತ್ತಾಗ್ರ ಬಂದ್ ನನ್ ಗಂಡರ ಕೈ ಹಿಡ್ತೈತಂದ್ರ ಅದು ಒಂದ್
ಮೂರ್ ದಿನದ ಅಂದ್ರೂ ಸುಖ ಎಟ್ರಾಗ ಬರೀ ಐದ್ ನಿಮಿಷದಾಗ ಸುಖ ಸಿಗ್ತೈತೆ ಅಂತ ತಿಳ್ಕೊ ನೀನು.
ಗಂಡನ ಕಡತನಕ ಅಲ್ಲ.
ಹ್ಮ್
ಅವಾಗ ನಿನ್ ನೋಡಿ ಅದಕ್ ಬಾಯ್ ಮಾಡಿ ಕಳಿಸ್ಬಿಟ್ನಿ.
ಹ್ಮ್
ಈಗ ಏನು ಒಂದ್ ನಾಲ್ಕೈದು ತಿಂಗಳ ಉಳಿದ್ನಲ್ಲ, ಗಂಡಂದ್ ಏನ್ ಅನ್ನೋದು ಗೊತ್ತಾಗ್ಬಿಡ್ತ ನನಗ.
ಹ್ಮ್ ಈಗಾರ ಏನಾಗಿತ್ತು, ನಿನ್ ಗಂಡ ಎಲ್ಲೇ ಇದ್ರು ಹುಡುಕು ಜವಾಬ್ದಾರಿ ನನಗೆ ಬಿಡು, ಗೌಡಗ್ ಬಿಡು.
ನೀನ್ ಅಣ್ಣ ಕತೆ ಎಷ್ಟನೇ ಪಾರ್ಟಿಗೆ ಇದು ನಾಲ್ಕನೇ ಪಾರ್ಟಿಗೆ ಬಂದ್ ಹತ್ತಿದಿ.
ಗೌಡನ್ ಹುಡುಕ್ತಾನೆ, ಹುಡ್ಕಕಾರ ಒಂದ್ ಕಿಲೋ ಸಿಕ್ಕರೆ ಮಜಾ ಆಗೋದಿಲ್ಲ ಅದು.
ಹ್ಮ್
ನಾನು ಹುಡುಗರ್ನ ಬಿಟ್ಬಿಟ್ಟ ಎಲ್ಲಾ ಕಡೆ ಹುಡ್ಕಿಸ್ಬೇಕು, ಖರ್ಚು ಗಿರ್ಚು ಭಾಳ ಇರ್ತೈತೆ ಅದ್ರ ಹಿಂದೆ.
ಹ್ಮ್ ಹೌದು, ನೀ ಹುಡುಕ್ತಾ ಇರ್ತೀಯ ಏನ್ ಹೋಗ್ಲಿ ಅಂತ ಎಲ್ಲಾರು ಹೊಡೆದ್ ಗಿಡದ್ ಹೋಗಿದೀವೋ ಯಾರಿಗ್ ಗೊತ್ತ.
ಹಾ, ಏ ಇಲ್ಲ, ನಾವ್ ಯಾಕೆ ಹಂಗ ಹೊಡೆದ್ ಗಿಡದ ಇಲ್ಲ, ನಾವು ಹೊಡೆದ್ ಗಿಡದ ತಿಳುವಳಿಕೆ ಹೇಳ್ತೇವೆ ನಾವು. ಗೌಡ್ರು ಅಂದ್ರೆ ನಮ್ನ ಇದನ್ ಮಾಡಿದಿನ ಹಂಗಾರ ಹೊರಗೆ ಹೋಗೋದಿನಿ ಅಲ್ಲಿ ಹೋಗೋದಿನಿ ಇಲ್ಲ ಇಲ್ಲ.
ಹ್ಮ್ ಎಲ್ಲಾರ್ನು ಬ್ಯಾರೆ, ನೀನ ಬ್ಯಾರೆ ಅಲ್ಲ.
ಹ್ಮ್, ಅಂದ್ರೆ ನಮ್ ನೋಡ್ಪ ಅಂತದ್ ಚಲೋ ಕೆಲಸ ಚಲೋ ಮಾಡ್ತೇವೆ ನಾವು, ಕೆಟ್ಟ ಕೆಲಸ ಮಾಡಕ್ ಹೋಗುದಿಲ್ಲ ನಾವು.
ಹ್ಮ್ ಅದ ಗಂಡನ ಅಲ್ಲ ಕಡ್ತನಕನು ಎಲ್ಲಿ ಏನ್
ಏನ್ ಏನು ಗಂಡ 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 ಈಗ ನಾ ಏನ್ ಈಗ ಇದನ್ ಮಾಡತ್ತಿಲ್ಲ, ಈಗ ನಿನ್ ಗಂಡ ಕೊಡೋ ಸುಖ ನಾ ಕೊಡತ್ತಿಲ್ಲ.
ನೀನ್ ಏನ್ ಕೊಡ್ತಿ ಗಂಡ ಕೊಡಸಕ ನೀನ?
ಹಾಂ ಮತ್ತೆ ಈಗೇನ ನಿನ್ ಸೀರೆ ಇಲ್ಲ, ಸೀರೆ ಕೊಡಿಸ್ತಾನಂತ ಬಿಡು.
ಹ್ಮ್ ಮನ್ ನೋಡುವಾಗ ರೇಷ್ಮಿ ಸೀರೆ ತಂದ್ ಒಮ್ಮೆ ಕರ್ದಿದ್ದೆ ಅಂದ್ರ ಇಷ್ಟು ರೊಕ್ಕ, ರೇಷ್ಮಿ ಸೀರಿ, ಹೊಟ್ಟಿ ಕೂಳ್, ಬಿರಿಯಾನಿ ಗಿರಿಯಾನಿ ಎಲ್ಲಾ ತಿನ್ನಿಸ್ತಿದ್ದಿ. ಈಗ ನಿನ್ ಮಕ್ಳ ಕೈಯಾಗ ಇರತನ, ನಿನ್ ಕೈಯಾಗ ಏನಿಲ್ಲ.
ಹಂಗಲ್ಲ, ಈಗ ನಂದ ಐತಿ ಹಿರಿತನ, ಮಕ್ಕಳ ಕೈಯಾಗ ಕೊಟ್ಟಿಲ್ಲ ಇನ್ನ.
ಹ್ಮ್ ಎಲ್ಲ ನಿನ್ ಹೆಂಡ್ತಿದು, ನಿನ್ ಮಕ್ಳದು ಹಿರತನ.
ಆದ್ರೂ ಆದ್ರೂ ಏನ ದೊಡ್ಡ ಇರ್ತಾವಲ್ಲ ನನಗೂ, ಮತ್ತೆ ಅಟ್ ಮರಳು ಜಾಸ್ತಿ ಐತಲ್ಲ.
ಹ್ಮ್ ಅವಾಗ ನೀ ಇದ್ದಾಗ ಒಂದ್ ಗಂಟೆ ಗಂಟೆ ಕೊಟ್ಟವ ನೀನು ಬಾಳ್ ಜಿಪ್ಪುನಿದ್ದಿ.
ಈಗಾರ ಏನಾಗಿತ್ತು, ಯಾಕ ಏನ್ ನೀನು ಕೊಡ್ಬೇಕಿಲ್ಲ, ಕೊಡ್ತಾನಂತ, ಅದಕ್ಕೆ ಯಾಕೆ ಚಿಂತೆ ಯಾಕೆ ಮಾಡ್ತಿ ಈಗ?
ಹ್ಮ್ ಕೊಡ್ತೀಯಾ?
ಹಾ ಈಗ ಏನ ಏನು ಮನೆಗೆ ಹೋಗಕ್ಕೆ, ನಾನು ಮನೆಗೆ ಹೋದ್ರು ನಾ ಮತ್ತೆ ನಾಳೆಗೆ ಬಾ.
ಹಾ ನಾಳೆಗ್ ಬರ್ತಾನಿ. ಮತ್ ರೊಕ್ಕ ಪಕ್ಕ ಕೊಟ್ಟಿಲ್ಲ, ಫೋನಾರ ಕೊಟ್ ಕಳ್ಸ್ ಹೊಕೇನ್ ನಾ.
ಹಾಂ ಹ್ಞೂ ಅಷ್ಟು ಮಾಡ್ತೀನ ಆತು.
ಹ್ಮ್ ಏನ ನಿನ್ ಬಿಟ್ಟು ಹೋಗಾಕ ಮನ್ಸ ಆಗವಲ್ದು ನೋಡ್ ನನಗ.
ಹಂಗಾರ ನಾಳಿನ ಬಾ ನೀನು. ಅದಕ್ಕೆ ಏನು ನಂಗೆ ಗಾಡಿ ಮೇಲೆ ಹೋಗಿ ಬಿಟ್ಟು ಬರ್ತಾನಂತ, ಇನ್ನಟ್ ಬೇಕಾದ್ರೆ ನೀರ್ ಕಾಸು ಹೋಗುಂತೆ ಅಂತ.
ಇನ್ನಟ್ ಕತ್ತಲ್ದಾಗ
ಕತ್ತಲ್ಲ ಏನಾದ್ರೆ ಏನು ನಿನ್ನ ಮಕ್ಳು ಏನು ಇದಕ್ಕೆ ಹೋಗಿರ್ತಾರ ತಗೋ ಈಗ ಏನು ಡ್ಯೂಟಿ
ಮತ್ ಗೊಂಜಾಳ ಹೊಲಕ್ ಕರ್ಕೊಂಡ್ ಹೋಗ್ಯಾಸ ಬಿಟ್ಟು ಹೋಗೋ ನೀನ್ ಎಲ್ಲಾರ.
ಇನ್ನೊಮ್ಮೆ ಇನ್ನೊಮ್ಮೆ ಹೋಗಿ ಬರ್ತಾನ.
ಹೂವ ಅವಲ್ ತಗೊಂಬಾ, ನಾ ಫೋನ್ ತಗೊಂಬಾ, ನಾನು ನಡ್ಕೊಂತ ಹೋಕೇನಿ. ಹೆಂಗ್ ನಿಮ್ ಮನಿ ಕಡೆ ಹಾಸಿ ಹೋಗ್ಬೇಕ, ಹೆಂಗ್ ಹೋಗ್ಬೇಕ?
ಏ ಇನ್ನೇನು ಏನೈತೆ ಮನೆ ಕಡೆನ ಹಾಸಿ ಹೋಗ್ ನೀನು.
ನಿನ್ ಹೆಂಡತಿ ಯಾಕೆ ಹೆದರ್ತಿ? ನನ್ನ ಒಬ್ಬಕಿನ್ ಕರ್ಕೊಂಡ್ ಇಟ್ಕೋ. ನಿಮ್ಮ ಅಕ್ಕಾರ ನಿಮ್ಮ ತಂಗಿಯರ ಇಬ್ರು ಚಲೋ ತಂಗಿ ಇರ್ತೇವ್ ನಾವ್.
ಏ ಹಂಗ ಚಲೋ ತಂಗ ಇರುವಂತ್ರೆ.
ಹ್ಮ್
ಈಗ ಇನ್ನು ಇನ್ನೊಂದು ಎರಡು ದಿನದಾಗ ಅಂದ್ರೆ ಪರಿಚಯ ಮಾಡಿ ಕೊಡ್ತಾನೆ, ಮಾತಾಡಂತ ತಗೋ.
ಪರಿಚಯ ಮಾಡಿಸ್ಕೊಡ್ತೀಯಾ?
ಹ್ಞೂ ಮತ್ತೆ ಯಾಕೆ ಅಲ್ಲಿ ಕೆಲ್ಸಕ್ಕೆ ಬರುವಂತೆ ಮನ್ಯಾಗ?
ಆತು ಹಂಗಂದ್ರ ಹೋಗ್ ಬರ್ಲೆ.
ಹ್ಞೂ ಮತ್ತೆ ಅಲ್ಲ, ಮತ್ತೆ ಮನ್ಯಾಗ ಏನು ಕೆಲಸ ಮಾಡುವಂತೆ?
ಕೆಲ್ಸಕ್ಕ ಕೆಲ್ಸಕ್ಕ ಅಂದಿ ನೀನ್ ತಗೋತಾನೆ ಕಲ್ಲ. ಹೌದಾ? ಗೌಡನ ಅಂದ್ರ ಗೌಡನ್ ಹೇಳ್ತಿ ಗೌಡತಿಯಾಗಿ ಬರಕ್ ನಾನು.
ಗೌಡನ ಗೌಡ್ತಿ.
ಗೌಡನ್ ಮಿಂಡಿಯಾಗಿ ಸಾಕಿನ್ ಹೆಂಡತಿಯಾಗೆ ಬರ್ತಾನೆ ನೀನ್.
ಹ್ಞೂ ಗೌಡನ ಹೆಂಡತಿಯಾಗಿ ಅಷ್ಟೇ ಮಾಡ್ತಾನೆ ನೀನು. ನೆಕ್ಸ್ಟ್ದಾಗ ಗೌಡನ ಹೆಂಡತಿಯಾಗಿ ನನ್ನ ಬರುವಂತೆ ನೀನು.
ಹ್ಮ್ ಹ್ಮ್
ಈಗೇನು ಹುಷಾರಿಂದ ಹೋಗುವ, ಆದ್ರೂ ಹೋಗಿಂದ ಮೊದಲು ಇನ್ನೊಂದು ಸ್ವಲ್ಪ ಇದಕ್ಕೆ ಹೋಗ್ಬೇಕು.
ಹ್ಮ್ ರೊಕ್ಕ ತತ, ರೊಕ್ಕ ಒಂದ್ ಐದ್ನೂರ ತತ.
ಐದ್ನೂರ?
ಹಾ ಗುಳಿಗಿಲ್ ಗುಳಿಗೆರ ತಗೊಂಡ್ ಹೋಕೇನಿ.
ಹ್ಞೂ ನಾ ಸಂಜೆ ಮುಂದೆ ಯಾರು ಇರ್ತಾರೆ ಮನ್ಯಾಗ? ಇರ್ತಾನ ಹುಡುಗದು?
ಮನ್ಯಾಗ ಇರ್ತಾನ ಮತ್ ಬರ್ತಾನ, ಸಣ್ಣವ್ ಇರ್ತಾನ, ಹೆಬ್ಬ ತಿನ್ನವ್.
ಹಾಂ ಅವೇನು ಆ ಸಣ್ಣ ಇಲ್ಲ, ದೊಡ್ಡವ ದೊಡ್ಡವ ಇರೋದಿಲ್ಲ.
ದೊಡ್ಡವ್ ಇರುದಿಲ್ಲ, ಹೆಂಡತಿ ಮನೆ ಇರ್ತಾನ.
ನಾನಾ ಎಂಟು ಎಂಟು ಗಂಟೆ ಸುಮಾರು ಬರ್ತಾನೆ ತಗೋ ನಾನು.
ಬರ್ತೀಯಾ? ಖರೇನು ಬರ್ತೀಯಾ?
ಹಾಂ ಬರ್ತಾನೆ ತಗೋ, ಕರೆನೂ ಬರ್ತಾನೆ ಎಂಟು ಗಂಟೆ.
ಬಂದ್ ಬಿಡು, ಅದನ್ನ ಹೆಬ್ಬ ತಿನ್ನೋದನ್ನ ಎಲ್ಲಾರ ಸಾಲಿ ಗಿಲಿ ಕಳಿಸ್ತಾನಿ
ಹ್ಞೂ ಎಂಟು ಗಂಟೆಗೆ ಏನು ರಾತ್ರಿ ಸಾಲಿ ಇರ್ತದೆ, ನಾ ಕಳ್ಸಾಕೆ ಅವ್ನು ನಾ ಅವಂಗ ಹೇಳ್ತಾನೆ ತಗೋ, ಏ ಕೆಲಸ ಒಂದು ಸಣ್ಣದೊಂದು ಫೋನ್ ಕೊಡಿಸ್ತಾನೆ ಅವಂಗೊಂದು ತೊಗೊಂಡು ಕಾಸ ಇದನ್ನ ಮಾಡುವಲ್ಲ.
ಮತ್ ಮಲ್ಕೊಳಾಕ. ಹ್ಮ್ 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 ಆತು ಹೋಗ್ ಬರ್ಲಿ ಹಂಗಂದ್ರ.
ಹ್ಞೂ ಹೋಗ ಹುಷಾರು ಹೋಗಿ ನೋಡ.
ಏನ್ ಮಾಡೋದ್, ಹೋಗ ನಿನ್ ಬಿಟ್ಟು ಹೋಗಾಕ ಮನ್ಸ ಆಗವಲ್ದು ನೋಡ್.
ಹಾಂ ಮತ್ತೆ ಅದನ್ನ ಹೇಳ.
ಅದಕ್ಕ ಹೆಂಡತಿಯಾಗಿ ಇಟ್ಕೊಂಡ್ಬಿಡು ಅಂತ ಹೇಳಿದ್ನಿ ನಿನಗ್ ನಾನು.
ಹ್ಞೂ ತಗೋ ಮತ್ತೆ ಯಾಕೆ ಇದನ್ನ ಇದನ್ನ ತಿನ್ನ, ಸ್ವಲ್ಪ ಇದು ಎನರ್ಜಿ ಇದೆ.
ಏನ ಏನಿದೆ? ತಿನ್ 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 ನೀನ ತಿನ್. ಆಯ್ತು ಹೋಗ್ ಬರ್ಲ್ಯಾ?
ಹಾಂ ಆತು ಹೋಗಿ ಬಾ, ಟಾಟಾ, ಹೋಗಿ ಬಾ, ಹುಷಾರು ಹೋಗ.
ಟಾಟಾ. ಹಾ ಆಯ್ತು ಹೋಗ್ ಬರ್ತಾನೆ. ಇಲ್ಲಿ ನಿಂತತ್ ನೋಡ್, ಪಾಪ ಸಪ್ ಮಕ ಮಾಡ್ಕೊಂಡು ಏನೇನೋ ಅನ್ನತತಿ. ಅದನ್ನ ಬಿಟ್ಟು ಹೋಗಾಕ ಮನ್ಸ ಆಗೋದಿಲ್ಲ ನನಗೂ. ನನ್ ಗಂಡನ್ಕಿನ ಮೊದ್ಲು ಈ ತರ ಸಿಕ್ಕಿದ್ರ ನನ್ ಹಣೆ ಬರ್ದಾಗ ಇದನ್ನ ಮಾಡ್ಕೊಂಡ್ ಬಿಡ್ತಿದ್ನೆ. ಮದ್ವಿ ಆಗಿನ್ ಜೋಡ್ ಆಗೈತ್ ನನಗೆ ಇದು ಬಂದ. ಆದ್ರೂ ಏನನ್ಲಿ ಏಳೆಂಟು ವರ್ಷ ಆತ ಅವ್ನ್ ಕೂಟಿ ಇದನ್ ಮಾಡಾಕತ್ತ. ಗೌಡನ್ ಮಿಂಡ್ಯಾರ ಅನ್ಕೋಲಿ, ಹೆಂಡ್ತಿ ಹೆಂಡ್ತಿನ ಮಾಡ್ಕೊತಾನ ನಾನ್ ನೋಡು. ಹೆಂಡ್ತಿನ ಏನ್ ಮಾಡ್ಕೊತಾನ? ನಾನು ಮಗನ್ ಮದ್ವಿ ಮಾಡಿ ಮೊಮ್ಮಕ್ಳು ಬರೋ ವಯಸ್ಸಾತ್ ನಂದು ಮಾಡುವಂತದ ಇದನ್ನಲ್ಲ. ನನ್ ಗಂಡಂದು ಜೀವನ ಅನಸ್ತತಿ, ಎಲ್ಲಿ ಅದಾನೋ, ಏನ್ ಮಾಡಕತ್ತಾನೋ ಏನಿಲ್ಲ ಅನ್ನೋದ ನನಗ್ ಗೊತ್ತಿಲ್ಲ. ಇವ್ನ ನೆನಪದಾಗ ನನ್ ಗಂಡನ ಮರ್ತ್ ಹೋಗ್ಬಿಟ್ಟೆ ನಾನು. ಇವ್ ಬಂದಿಂದ ಅಲ್ಲ ನನ್ ಗಂಡನ್ ಓಡಿಸಿದ ಆ ಕುಡಿದ್ ಗಿಡಿದ್ ಬಿಟ್ರೆ ನೆಟ್ಟ ಹೆಂಡತಿ ಮಕ್ಳನ್ನ ನೋಡ್ಕೊಂಡಿದ್ರ ನನ್ನ ಪರಿಸ್ಥಿತಿ ಯಾಕೆ ಇವನ್ ಕಡೆ ಬಂದ್ ಇಲ್ಲಿ ಬೀಳುವಂತದ್ ಇಂಥ ಟೈಮ್ನಾಗ ಹೋಗುವಂತದ್ ಬರ್ತಿತ್ತು. ಏನೇನೈತಿ ಹೆಣ್ಮಕ್ಳ ಹಣೆ ಬರ್ದ ಆಗುದ ಆಗುದಲ್ಲ. ಓಕೆ ಮನಿ ಕಡೆ ಬಡ ಬಡ ನಿಂತದ್ ಪಾಪ ನೋಡ್ಕೊಂತ ಕ್ಯಾಸ್ ನಿಂದ್ರವಲ್ಲ. ಫೋನ್ ಮಾಡ್ತೈತ್ ಫೋನ್ ಮಾಡ್ತೇನೆ ತಗೋ ಮನಿಗೆ ಹೋಗಿ. ನಾನ್ ಮಾಡಲ್ತತ್ ನೋ.